ನಟಿ ರಮ್ಯಶ್ರೀ ಮಾತೃಭಾಷೆ ತೆಲುಗಿಗಿಂತ ಕನ್ನಡದಲ್ಲಿ ನಾಯಕಿಯಾಗಿ ಮಿಂಚಿದ್ದ ಅವರು ಅಲ್ಲಿನ ಜನರ ಸಖತ್ ಫೇವರೆಟ್ ಆಗಿದ್ದರು. ಸದ್ಯ ರಮ್ಯಾಶ್ರೀ ಸಿನಿಮಾಗಳಿಂದ ಕೊಂಚ ದೂರವಿದ್ದಾರೆ. ಆದರೆ ಸಾಲು ಸಾಲು ಸಂದರ್ಶನಗಳನ್ನು ನೀಡುತ್ತಿದ್ದಾರೆ. ರಾಜಕೀಯ ಟಚ್ ಇರುವ ಕುಟುಂಬದವರಾದ ರಮ್ಯಶ್ರೀ ರಾಜ್ಯ ಮತ್ತು ರಾಷ್ಟ್ರ ರಾಜಕಾರಣವನ್ನು ಆಸಕ್ತಿಯಿಂದ ಗಮನಿಸುತ್ತಿದ್ದರು. ಅಖಂಡ ಆಂಧ್ರಪ್ರದೇಶದಲ್ಲಿ ಹೈದರಾಬಾದ್ ಅಭಿವೃದ್ಧಿ ಕಂಡ ನಂತರ ಚಂದ್ರಬಾಬು ನಾಯ್ಡು ಅವರ ಅಭಿಮಾನಿಯಾಗಿದ್ದ ಅವರು ನಂತರ ಸಿಎಂ ಆದ ವೈಎಸ್ ರಾಜಶೇಖರ್ ರೆಡ್ಡಿ ಅವರ ದೊಡ್ಡ ಅಭಿಮಾನಿಯಾದರು. ಅವರು ತಂದ 108 ಆರೋಗ್ಯಶ್ರೀ, ಶುಲ್ಕ ಮರುಪಾವತಿಯಂತಹ ಯೋಜನೆಗಳು ಜನರಿಗೆ ತುಂಬಾ ಉಪಯುಕ್ತವಾಗಿವೆ ಎಂದು ರಮ್ಯಶ್ರೀ ಹಲವು ಸಂದರ್ಭಗಳಲ್ಲಿ ಪ್ರತಿಕ್ರಿಯಿಸಿದ್ದಾರೆ. ಸದ್ಯ ಖಾಲಿ ಇರುವ ಕಾರಣ ಹಲವು ಯೂಟ್ಯೂಬ್ ಚಾನೆಲ್ಗಳಿಗೆ ಸಂದರ್ಶನ ನೀಡುತ್ತಿರುವ ನಟಿ ರಮ್ಯಶ್ರೀ ಕೆರಿಯರ್ ಹಾಗೂ ಚಿತ್ರರಂಗದಲ್ಲಿನ ಸಮಸ್ಯೆಗಳ ಬಗ್ಗೆ ಆಸಕ್ತಿಕರ ವಿಷಯಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ. ರಮ್ಯಶ್ರೀ ಅವರು ಇತ್ತೀಚೆಗೆ ವಾಹಿನಿಯೊಂದರ ಜೊತೆ ಮಾತನಾಡಿ ತಮಗಾದ ಕಹಿ ಅನುಭವದ ಬಗ್ಗೆ ಹೇಳಿದ್ದಾರೆ. ಸುಮಾರು 9 ಭಾಷೆಗಳಲ್ಲಿ ನಟಿಸುತ್ತಿದ್ದರೂ ತಾವು ಯಾಕೆ ಆಡುಭಾಷೆಯಲ್ಲಿ ಮಾತನಾಡುತ್ತಾರೆ ಎಂದು ಹಲವರು ಕೇಳಿದ್ದರು ಎಂದು ರಮ್ಯಾಶ್ರೀ ಬಹಿರಂಗಪಡಿಸಿದ್ದಾರೆ. ಇದರೊಂದಿಗೆ ತಾನು ಹಾಲಿವುಡ್ ಫಿಗರ್ನಂತೆ ಕಾಣುತ್ತೇನೆ ಎಂದು ಕಾಮೆಂಟ್ ಮಾಡಿದ್ದನ್ನು ನಟಿ ನೆನಪಿಸಿಕೊಂಡಿದ್ದಾಳೆ. ನನ್ನ ಭಾಷೆ ನನಗೆ ತಾಯಿ ಇದ್ದಂತೆ. ನನ್ನ ಮೂಲ ಭಾಷೆ ಮತ್ತು ಉಚ್ಚಾರಣೆಯನ್ನು ನಾನು ಏಕೆ ಬಿಡಬೇಕು? ಸುಮಾರು 80 ದೇಶಗಳಲ್ಲಿ ನನಗೆ ಅಭಿಮಾನಿಗಳಿದ್ದಾರೆ ಎಂದು ನಟಿ ಹೇಳಿದ್ದಾರೆ. ಇಷ್ಟೇ ಅಲ್ಲ, ಪೋರ್ನ್ ಸಿನಿಮಾಗಳಲ್ಲಿ ನಟಿಸುವಂತೆ ಕೆಲವರು ಒತ್ತಡ ಹೇರಿದರು ಎಂದು ರಮ್ಯಾಶ್ರೀ ಬಹಿರಂಗಪಡಿಸಿದ್ದಾರೆ. ಇದೀಗ ಆಕೆಯ ಕಾಮೆಂಟ್ಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿವೆ. ರಮ್ಯಶ್ರೀಗೆ ಇಂತಹ ಆಫರ್ ಕೊಟ್ಟವರು ಯಾರು ಎಂಬುದು ಇಲ್ಲಿಯವರೆಗೂ ಗೊತ್ತಾಗಿಲ್ಲ. ಅವಳು ಅದನ್ನು ಶೀಘ್ರದಲ್ಲೇ ಬಹಿರಂಗಪಡಿಸಿದರೂ ಆಶ್ಚರ್ಯವೇನಿಲ್ಲ. ಬಿಗ್ ಬಾಸ್ ಸೀಸನ್ 10ರ ಮೂಲಕ ಟ್ರಾನ್ಸ್ಜೆಂಡರ್ ವುಮನ್ neetu vanajakshi ಮನೆಯೊಳಗೆ ಪ್ರವೇಶ ಪಡೆದಿದ್ದರು. ಈ ಮೂಲಕ ಕೇವಲ ಸೋಷಿಯಲ್ ಮೀಡಿಯಾದ ಅಷ್ಟೇ ಅಲ್ಲ, ಕನ್ನಡಿಗರಿಗೆಲ್ಲ neetu vanajakshi ಪರಿಚಯ ಆಗಿತ್ತು. ಈ ವೇಳೆ ನೀತು ಹಿನ್ನೆಲೆಯೇನು? ಗಂಡಾಗಿದ್ದವರು ಹೆಣ್ಣಾಗಿ ಬದಲಾಗಿದ್ದು ಹೇಗೆ? ಇಂತಹದ್ದೇ ಒಂದಿಷ್ಟು ಪ್ರಶ್ನೆಗಳು ಹುಟ್ಟಿಕೊಂಡಿದ್ದವು. ಈ ಪ್ರಶ್ನೆಗಳಿಗೆ ಇತ್ತೀಚೆಗೆ neetu vanajakshi ಸ್ಪಷ್ಟನೆ ಕೊಟ್ಟಿದ್ದರು. ರಾಜೇಶ್ ಗೌಡ ಯೂಟ್ಯೂಬ್ ಚಾನೆಲ್ಗೆ ನೀಡಿದ್ದ ಸಂದರ್ಶನದಲ್ಲಿ neetu vanajakshi ತಾನು ಹೆಣ್ಣಾಗಿ ಹೇಗೆ ಬದಲಾದೆ ಅನ್ನುವುದನ್ನು ರಿವೀಲ್ ಮಾಡಿದ್ದಾರೆ. ಹೆಣ್ಣಾಗಿ ಬದಲಾಗುವುದಕ್ಕೆ ಸರ್ಜರಿ ಹೇಗಾಯಿತು, ಅದಕ್ಕೆ ಎಷ್ಟು ಖರ್ಚಾಯಿತು, ಇದೆಲ್ಲವನ್ನು ರಿವೀಲ್ ಮಾಡಿದ್ದಾರೆ. ಒಬ್ಬ ಗಂಡಿಗೆ ಯಾನು ಹೆಣ್ಣಿನಂತೆ ಫೀಲ್ ಮಾಡುತ್ತಿದ್ದರೆ ಅದೇ ಹೆಣ್ಣಾಗಿದ್ದವರಿಗೆ ಗಂಡಾಗೇಕು ಅನ್ನೋ ಫೀಲಿಂಗ್ ಬಂದರೆ ಏನು ಮಾಡಬೇಕು, ಮೊದಲು ಏನು ಮಾಡಬೇಕು ಅಂತ ಅನ್ನೋದನ್ನು ರಿವೀಲ್ ಮಾಡಿದ್ದಾರೆ. ಯಾರ ಬಳಿಗೆ ಹೋಗಬೇಕು, ಯಾರಿಂದ ಸಲಹೆ ಪಡೆದುಕೊಳ್ಳಬೇಕು ಅನ್ನೋದನ್ನು ಹೇಳಿದ್ದಾರೆ. ಒಬ್ಬ ವ್ಯಕ್ತಿ ಹುಡುಗಿಯಾಗಿ ಫೀಲ್ ಮಾಡುತ್ತಿದ್ದಾನೆ ಅಂದರೆ ಅವರು ಮೊದಲು ಮನಃಶಾಸ್ತ್ರಜ್ಞರ ಬಳಿ ಹೋಗಿಬೇಕು. ಅವರು ನಿಮ್ಮ ಜರ್ನಿಯನ್ನು ಕೇಳುತ್ತಾರೆ. ನಾನೇ ಖುದ್ದಾಗಿ ಹೋಗಿ ಕೇಳುತ್ತಿದ್ದೆ. ನಾನು ಹುಡುಗಿ ಆಗಬೇಕು ಹೇಳಿ ಏನು ಮಾಡಬೇಕು ಅಂತ ಕೇಳುತ್ತಿದ್ದೆ. ಯಾವಾಗ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೀನೋ, ಯಾವಾಗ ಜನರು ನನ್ನನ್ನು ಹುಡುಗಿಯಾಗಿ ನೋಡುತ್ತಾರೋ ಅಂತ ಅನಿಸುತ್ತಿತ್ತು ಎಂದು ರಾಜೇಶ್ ಗೌಡ ಯೂಟ್ಯೂಬ್ ಚಾನೆಲ್ನಲ್ಲಿ ಹೇಳಿದ್ದಾರೆ. ಹೆಣ್ಣಾಗಿ ಬದಲಾಗುವುದಕ್ಕೆ neetu vanajakshi ಹಾರ್ಮೋನ್ಸ್ ಅನ್ನು ತೆಗೆದುಕೊಳ್ಳುತ್ತಿದ್ದರು. ಆ ಬಳಿಕ ಅವರ ಮೂಡಿನಲ್ಲಿ ಸಾಕಷ್ಟು ಬದಲಾವಣೆಗಳು ಆಗಿದ್ದವಂತೆ. ಹಾರ್ಮೋನ್ಸ್ ತೆಗೆದುಕೊಂಡಾಗ ಮುಖದಲ್ಲಿ ಬದಲಾವಣೆ ಆಗುತ್ತೆ. ಹೆಣ್ಣು ಮುಖದ ತರ ಫೀಲ್ ಆಗುತ್ತೆ. ಗಡ್ಡ ಮೀಸೆ ಬರುವುದಿಲ್ಲ, ಕೈಯಲ್ಲಿರುವ ಕೂದಲು ಹೋಗುತ್ತೆ. ಹಾಗೆ ದೇಹದಲ್ಲೂ ಬದಲಾವಣೆ ಆಗುತ್ತೆ. ತುಂಬಾನೇ ಮೂಡ್ ಸ್ವಿಂಗ್ ಆಗುತ್ತೆ. ಇದ್ದಕ್ಕಿಂತ ಡಿಪ್ರೆಷನ್ಗೆ ಹೋಗುತ್ತೇವೆ. ಎಷ್ಟು ಫೀಲ್ ಆಗುತ್ತೆ ಅಂದರೆ ಮಲಗಿಕೊಂಡಿದ್ದರೆ ಮಲಗಿಕೊಂಡೇ ಇರಬೇಕು ಅಂತ ಅನಿಸುತ್ತೆ. ಹಾರ್ಮೋನ್ಸ್ ತೆಗೆದುಕೊಳ್ಳುತ್ತಿದೆ. ಅದು ತಪ್ಪಾ ಸರಿನಾ ಅನ್ನೋದು ಗೊತ್ತಿರಲಿಲ್ಲ, ಮನೆಯವರಿಗೂ ಹೇಳಿರಲಿಲ್ಲ ಎಂದು ಹೇಳಿಕೊಂಡಿದ್ದಾರೆ. ಇದೇ ಸಂದರ್ಶನದಲ್ಲಿ ನಿರೂಪಕ ರಾಜೇಶ್ ಗೌಡ ಜೊತೆ ಸರ್ಜರಿಗೆ ಎಷ್ಟು ಖರ್ಚಾಯ್ತು, ಏನಕ್ಕೆಲ್ಲ ಖರ್ಚು ಆಯ್ತು ಅನ್ನೋದನ್ನು ಹೇಳಿಕೊಂಡಿದ್ದಾರೆ. ಈ ಸರ್ಜರಿಗೆ 10 ರಿಂದ 12 ಲಕ್ಷ ರೂಪಾಯಿ ಬೇಕಾಗುತ್ತೆ. ಹಾರ್ಮೋನ್ಸ್ಗೆ 1 ಲಕ್ಷ ರೂಪಾಯಿ ಬೇಕಾಗುತ್ತೆ. ಅದಾದ್ಮೇಲೆ ಸರ್ಜರಿಗೆ 6 ಲಕ್ಷ ರೂಪಾಯಿ ಬೇಕಾಗುತ್ತೆ. ಅದಾದ್ಮೇಲೆ ಬೇರೆ ಬೇರೆ ಸರ್ಜರಿ ಬರುತ್ತೆ. ಅದಕ್ಕೊಂದು 2 ಲಕ್ಷ ಬೇಕಾಗುತ್ತೆ. ಆಮೇಲೆ ಔಷಧಿಗೆಲ್ಲ ದುಡ್ಡು ಬೇಕಾಗುತ್ತೆ. ನನ್ನ ಸರ್ಜರಿ ದೆಹಲಿಯಲ್ಲಿ ಮಾಡಿಸಿದ್ದು, ಅಲ್ಲಿಗೆ ವಿದೇಶದವರೆಲ್ಲ ಬಂದು ಮಾಡಿಸುತ್ತಾರೆ ಎಂದು ಸಂದರ್ಶನದಲ್ಲಿ ರಿವೀಲ್ ಮಾಡಿದ್ದಾರೆ. ಹಾಗೆ ಸರ್ಜರಿಗೂ ಮುನ್ನ ತಮ್ಮ ಮನ ಸ್ಥಿತಿ ಹೇಗಿತ್ತು ಅನ್ನೋದನ್ನು ಓಪನ್ ಆಗಿ ಹೇಳಿಕೊಂಡಿದ್ದಾರೆ. ನಾವು ಸ್ನಾನ ಮಾಡುತ್ತಿರಬೇಕಾದರೆ ನಮ್ಮ ಖಾಸಗಿ ಅಂಗವನ್ನು ನೋಡಿಕೊಳ್ಳುವುದಕ್ಕೆ ಆಗುತ್ತಿರಲ್ಲ, ನಮಗೆ ಅದು ಅಸಹ್ಯ ಅಂತ ಅನಿಸುತ್ತಿರುತ್ತೆ. ಯಾವಾಗ ನಾವು ಹೆಣ್ಣಾಗಿ ಬಿಡುತ್ತೇವೋ ಅನ್ನೋ ಫೀಲ್ ಇರುತ್ತೆ. ಆ ಟೈಮ್ನಲ್ಲಿ ಖುಷಿಯಿಂದ ಹೆಣ್ಣಾಗಬೇಕು ಅಂತ ಸಹಿ ಮಾಡಿದೆ. ಎಷ್ಟು ಖುಷಿ ಆಗುತ್ತಿರುತ್ತೆ ಅಂದರೆ ಕಣ್ಣಲ್ಲಿ ನೀರು ಬರುತ್ತಿರುತ್ತೆ. ಅದು ಸಂತೋಷದ ಕಣ್ಣೀರು. ಅದೇನೋ ಒಂದು ನಿರಾಳತೆ ಇರುತ್ತೆ ಎಂದಿದ್ದಾರೆ. Big Boss season Devdas, Gangubai Kathiawadi, Bajirao Mastani, Heeramandi ಹೀಗೆ ಸಂಜಯ್ ಲೀಲಾ ಬನ್ಸಾಲಿಯ ಚಿತ್ರಗಳೆಲ್ಲದರಲ್ಲೂ ವೇಶ್ಯಾವಾಟಿಕೆ ಹೈಲೈಟ್ ಆಗುತ್ತದೆ. ಇದಕ್ಕೆ ಕಾರಣವನ್ನು ನಿರ್ದೇಶಕರೇ ಹೇಳಿದ್ದಾರೆ. ಬಾಲಿವುಡ್ ಚಲನಚಿತ್ರ ನಿರ್ದೇಶಕ ಸಂಜಯ್ ಲೀಲಾ ಬನ್ಸಾಲಿ ಅವರ ಚಿತ್ರವು ಎಷ್ಟು ದೊಡ್ಡ ಹಿಟ್ ಆಗಲಿದೆ ಎಂಬುದನ್ನು ಅವರ ಚಿತ್ರದ ಸೆಟ್ಗಳನ್ನು ನೋಡಿಯೇ ನಿರ್ಣಯಿಸಬಹುದು. ಅಷ್ಟು ಸುಂದರವಾದ ಅದ್ದೂರಿ ಸೆಟ್ಗಳು ನಮ್ಮನ್ನು ಆ ಚಿತ್ರದ ಆಯಾ ಕಾಲಕ್ಕೆ ಕೊಂಡೊಯ್ಯುತ್ತವೆ.
ಅಂದಿನ ಶ್ರೀಮಂತಿಕೆಯನ್ನು ಸಾರುತ್ತವೆ. ಪ್ರತಿ ದೃಶ್ಯವನ್ನು ಶ್ರೀಮಂತಿಕೆಯಿಂದ ಸುಂದರವಾಗಿ ತೋರಿಸುವುದು ಹೇಗೆಂಬ ಕಲೆಯು ಬನ್ಸಾಲಿಗಿದೆ. ಇದೆಲ್ಲದರ ನಡುವೆ ವೀಕ್ಷಕರು ಗಮನಿಸಬೇಕಾದ್ದೇನೆಂದರೆ, ಸಂಜಯ್ ಲೀಲಾ ಬನ್ಸಾಲಿಯ ಬಹುತೇಕ ಎಲ್ಲ ಚಿತ್ರಗಳಲ್ಲಿ ವೇಶ್ಯೆಯರು, ಅವರ ಬದುಕು, ರೆಡ್ ಲೈಟ್ ಏರಿಯಾಗಳ ಚಿತ್ರಣ ಇದ್ದೇ ಇರುತ್ತದೆ. ಈ ದೃಶ್ಯವನ್ನು ನಿರ್ದೇಶಕರು ತುಂಬಾ ಸುಂದರವಾಗಿ ಪ್ರಸ್ತುತಪಡಿಸುತ್ತಾರೆ. ಹೌದು, ಸದ್ಯ ನೆಟ್ಫ್ಲಿಕ್ಸ್ನಲ್ಲಿ ಸ್ಟ್ರೀಮಿಂಗ್ ಆಗುತ್ತಿರುವ ಹೀರಾಮಂಡಿಯಂತೂ ಸಂಪೂರ್ಣ ವೇಶ್ಯೆಯರ ಕಥೆಯನ್ನೇ ಹೊಂದಿದೆ. ಇದಲ್ಲದೆ ಅವರ ಅತ್ಯಂತ ಹಿಟ್ ಚಿತ್ರ ದೇವದಾಸ್ನಲ್ಲಿ ಮಾಧುರಿ ದೀಕ್ಷಿತ್ ವೇಶ್ಯೆಯ ಪಾತ್ರದಲ್ಲಿ ನಟಿಸಿದ್ದರು. ಇದಂತೂ ದಾಖಲೆಗಳ ಮೇಲೆ ದಾಖಲೆ ಮಾಡಿತ್ತು. ಬಾಜಿರಾವ್ ಮಸ್ತಾನಿ ಚಿತ್ರದಲ್ಲೂ ವೇಶ್ಯಾಗೃಹದ ದೃಶ್ಯ ಕಂಡುಬಂದಿದೆ. ಚಿತ್ರದ ಅದ್ದೂರಿತನ, ಬಳಸುವ ಬಟ್ಟೆಗಳು, ಆಭರಣಗಳು, ದೀಪದ ಬೆಳಕಿನಲ್ಲಿ ಜಗಮಗಿಸುವ ಕೋಟೆಕೊತ್ತಲಗಳು ಎಲ್ಲವೂ ಅದ್ಭುತವಾಗಿದ್ದವು. ಇನ್ನು ಆಲಿಯಾ ಭಟ್ ಕಾಣಿಸಿಕೊಂಡಿರುವ ಗಂಗುಬಾಯಿ ಕಟಿವಾಡಿಯಂತೂ ವೇಶ್ಯೆಯರದೇ ಕತೆ ಹೊಂದಿದೆ. ವೇಶ್ಯೆಯರ ನಡುವಿನ ಜಗಳವನ್ನು ಕಾಣಬಹುದು. ಬನ್ಸಾಲಿಯವರ ಪ್ರಾಜೆಕ್ಟ್ ಹೀರಾಮಂಡಿ ಡೈಮಂಡ್ ಬಜಾರ್ ವೇಶ್ಯೆಯರ ಪಾತ್ರಗಳನ್ನು ಒಳಗೊಂಡಿದೆ ಮತ್ತು ಈ ವೆಬ್ ಸರಣಿಯು ಲಾಹೋರ್ನ ಹೀರಾಮಂಡಿ ಪ್ರದೇಶವನ್ನು ಆಧರಿಸಿದೆ. ಬನ್ಸಾಲಿಯವರ ಬಹುತೇಕ ಚಿತ್ರಗಳಲ್ಲಿ ರೆಡ್ ಲೈಟ್ ಏರಿಯಾಗಳು ಮತ್ತು ವೇಶ್ಯೆಯರ ದೃಶ್ಯಗಳು ಏಕೆ ಹೆಚ್ಚು ಗೋಚರಿಸುತ್ತವೆ ಎಂಬುದನ್ನು ಸ್ವತಃ ಸಂಜಯ್ ಲೀಲಾ ಬನ್ಸಾಲಿ ಬಹಿರಂಗಪಡಿಸಿದ್ದಾರೆ. ಮುಂಬೈನ ರೆಡ್ ಲೈಟ್ ಪ್ರದೇಶವಾದ ಕಾಮಾಟಿಪುರದ ಬಳಿ ಇದ್ದ ಮನೆಯಲ್ಲಿ ತಾನು ಬೆಳೆದಿರುವುದಾಗಿ ಬನ್ಸಾಲಿ ಸಂದರ್ಶನವೊಂದರಲ್ಲಿ ಬಹಿರಂಗಪಡಿಸಿದ್ದಾರೆ. ಈ ಚಾವಡಿಯಲ್ಲಿ ಇರುವಾಗ ವೈಶ್ಯರ ಬದುಕನ್ನು ಬಹಳ ಹತ್ತಿರದಿಂದ ನೋಡಿದ್ದಾಗಿ ಹೇಳಿದ್ದಾರೆ. ಇಲ್ಲಿ ವೇಶ್ಯೆಯರು ಸ್ವಲ್ಪವೇ ಹಣಕ್ಕಾಗಿ ತನ್ನನ್ನು ಹೇಗೆ ಮಾರಿಕೊಳ್ಳುತ್ತಿದ್ದಳು ಎಂಬುದನ್ನು ಬಾಲ್ಯದಲ್ಲಿ ಕಂಡಿರುವುದರಿಂದ ವಿಷಯಗಳು ಮನಸ್ಸಿನಲ್ಲಿ ನೆಲೆಗೊಂಡಿವೆ ಎಂದಿದ್ದಾರೆ ಬನ್ಸಾಲಿ. ದುಃಖದಿಂದ ತುಂಬಿರುತ್ತಿದ್ದ ವೇಶ್ಯೆಯರು ಅದನ್ನು ಮೇಕಪ್ ಮೂಲಕ ಮುಚ್ಚಿ ಹಾಕುತ್ತಿದ್ದರು. ಇದನ್ನು ಶಾಲೆಗೆ ಹೋಗುವಾಗ ನೋಡುತ್ತಿದ್ದೆ ಮತ್ತು ಈ ವಿಷಯಗಳು ನನ್ನನ್ನು ತುಂಬಾ ಪ್ರಭಾವಿಸಿವೆ ಎಂದು ಬನ್ಸಾಲಿ ತಿಳಿಸಿದ್ದಾರೆ.